ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಸಿಕ್ಸ್ಟಿ ತ್ರೀ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ವಾಯ್ಸು ಸ್ವಲ್ಪ ಹೋಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಅಗ್ನಿ ನಾನಿಬ್ಬರು ನಾ ಅಗ್ನಿ ನಾನು ಇಬ್ಬರು ನಾಳೆ ಊರಿಗೆ ಹೋಗಬೇಕು. ಆದರೆ ಚಿತ್ತನಗಿರಿ ಬಗ್ಗೆ ತಿಳ್ಕೋಬೇಕಿತ್ತು, ಮತ್ತೆ ಇವತ್ತು ತಿಳ್ಕೊಳ್ಳೋಕೆ ಸಾಧ್ಯವೇ? ಅರ್ಧ ಆದರೆ ಚೆನ್ನಾಗಿರೋಲ್ಲ. ನಾಳೆ ಮತ್ತೆ ಊರಿಗೆ ಬೇರೆ ಹೋಗಬೇಕು. ಈಶ್ವರ್ ಮಾವನಿಗೆ ಹೇಳ? ಅಯ್ಯೋ ಬೇಡಪ್ಪ, ಅಗ್ನಿನೇ ಹಾಗೆ, ಇನ್ನು ಅಗ್ನಿನ ಬೆಳೆಸಿದ ಅವರಪ್ಪ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗೋಲ್ಲ, ತಲೆ ಕೊಡವಿದಳು. ಹಾಗೆಂದುಕೊಳ್ಳುವಾಗಲೇ ಎದುರಿಗೆ ಬಂದು ಕುಳಿತರು ಈಶ್ವರ್ ಮತ್ತೆ ಅಗ್ನಿ. ಆದರೂ ಮಾವ ಹೊರಗೆ ಎಷ್ಟೇ ಕೆಟ್ಟವರಾದರೂ ಮನೆಯಲ್ಲಿ ಹೆಂಡತಿಯನ್ನು ತುಂಬ ಪ್ರೀತಿ ಮಾಡ್ತಾರೆ. ಅದೊಂದೇ ಮೆಚ್ಚುವ ವಿಷಯ ಇವರಲ್ಲಿ. ಅದಕ್ಕೆ ಏನೋ ಅತ್ತೆಗೆ ತವರು ಅಷ್ಟು ಕಾಡಿಲ್ಲ. ಚೇರ್ ಹಿಂದಕ್ಕೆ ಎಳೆದು ಹೆಂಡತಿಗೆ ಕುಳಿತುಕೊಳ್ಳಲು ಸಹಾಯ ಮಾಡುತ್ತಿದ್ದ ಈಶ್ವರನ್ನ ನೋಡಿ ಮನದಲ್ಲೇ ಹೇಳಿಕೊಂಡಳು. ಮಗನೂ ಕಡಿಮೆ ಇಲ್ಲ ಅಪ್ಪನಿಗಿಂತ ನುಡಿದುಕೊಂಡವಳ ಮನದಲ್ಲಿ ಹಸಿ ಹಸಿ ಭಾವ ಹೊಮ್ಮಿತ್ತು. ಅತ್ತೆ, ನಾಳೆ ತಾತನ ಊರಿಗೆ ಹೋಗಬೇಕು. ಇವಾಗ ತಾನೇ ತಾತ ಫೋನ್ ಮಾಡಿದ್ರು, ನೀವು ಬನ್ನಿ, ಎಲ್ಲರೂ ಒಟ್ಟಾಗಿ ಹೋದ್ರೇನೆ ಚಂದ ಎಂದವಳ ಮಾತಿಗೆ, ನಾವಿಬ್ರು ಯಾಕಮ್ಮ, ನೀವಿಬ್ರು ಹೋಗಿ ಬನ್ನಿ, ಒಂದೆರಡು ದಿನ ನೆಮ್ಮದಿಯಾಗಿದ್ದು ಬನ್ನಿ ಈಶ್ವರವರೇ ಹೇಳಿಬಿಟ್ರು. ಹಾಗಂದ್ರೆ ಹೇಗೆ ಮಾವ, ನೀವು ಬನ್ನಿ ಆತ್ಮೀಯವಾಗೇ ಕರೆದಳು. ನಿಮ್ಮ ಅತ್ತೆಗೆ ಮಂಡಿ ನೋವಿದೆ, ಸುಮ್ಮನೆ ಯಾಕಮ್ಮ ಅಷ್ಟು ದೂರ ಪ್ರಯಾಣ, ನೀವು ಹೋಗಿ ಬನ್ನಿ ಅಲ್ವಾ ಗೌರಿ? ಈಶ್ವರ್ ಮಾತಿಗೆ ನಗುತ್ತಲೇ ಹೂಗುಟ್ಟಿದರು ಗೌರಿ. ಸರಿ ಅತ್ತೆ, ನಿಮ್ಮಿಷ್ಟ, ನಾನಿನ್ ಬರ್ತೀನಿ ಮಾವ ಅತ್ತೆ ಎಂದು ಹೇಳಿ ನಮಸ್ಕರಿಸಿ ಕಚೇರಿಗೆ ಹೊರಟಳು. ಹಲೋ ತೇಜು, ನಾನು ನಿನ್ನ ಜೊತೆಗೆ ಸ್ವಲ್ಪ ಮಾತಾಡಬೇಕಿತ್ತು, ಕಚೇರಿ ಬಳಿ ಸಿಗೋಕ್ಕಾಗತ್ತಾ? ಕೇಳಿಕೊಂಡವಳ ಮಾತಿಗೆ ಖಂಡಿತ ಸಿಗುವೆ ಮೇಡಮ್ ಎಂದಿದ್ದ ಸಲುಗೆಯಲ್ಲೇ. ತನ್ನ ಕೊಠಡಿಯಲ್ಲಿ ಕುಳಿತವಳು ರಂಗಣ್ಣನಿಗೆ, ತೇಜಸ್ ಸರ್ ಬಂದರೆ ಬರೋಕೆ ಹೇಳಿ ಎಂದಳು. ಮೇಡಮ್, ಇವತ್ತು ಅಗ್ನಿ ಸರ್ ಜೊತೆಗೆ ಮೀಟಿಂಗ್ ಇದೆ, ಇನ್ನೊಂದು ಅರ್ಧ ಗಂಟೆಲಿ. ರಂಗಣ್ಣನ ಮಾತಿಗೆ, ಹೋ ಹೌದಲ್ವಾ, ಪರವಾಗಿಲ್ಲ, ನಾನು ಅಷ್ಟರಲ್ಲೇ ಮಾತು ಮುಗಿಸಿರ್ತೀನಿ ಬಿಡಿ. ಇಷ್ಟಕ್ಕೂ ಅಗ್ನಿ ಸರ್ ಹೇಳಿದ ಸಮಯಕ್ಕೆ ಬಂದವರೇನೂ ಅಲ್ಲ. ಅವಳ ಮಾತಿಗೆ ತಲೆಯಾಡಿಸಿದರು ರಂಗಣ್ಣ. ಹೋ, ತೇಜ ಸರ್ ಬಂದೇ ಬಿಟ್ರಾ, ಬನ್ನಿ ಕೂತ್ಕೊಳ್ಳಿ. ರಂಗಣ್ಣ, ನೀವು ಅಗ್ನಿ ಸರ್ ಬಂದಾಗ ತಿಳಿಸಿ. ಹಿಂದೆ ಬಂದಿದ್ದ ತೇಜು ನನ್ನ ನೋಡಿ ಕರೆದಿದ್ಲು. ಸರಿ ಮೇಡಮ್ ಹೇಳಿ ಹೊರಟರು ರಂಗಣ್ಣ. ಹೇಳಿ ಕಡಲು ಮೇಡಮ್, ಏನಂತ ವಿಷಯ ನನ್ನನ್ನು ಇಲ್ಲಿಗೆ ಬರಲು ಹೇಳಿದ್ದು? ನೇರವಾಗಿ ಕೇಳಿದ.
ನನಗೆ ಚಿತ್ತನಗಿರಿ ಹಳ್ಳಿ ಬಗ್ಗೆ ವಿಷಯ ಗೊತ್ತಾಗಬೇಕು. ಅಲ್ಲಿನ ಆಸ್ಪತ್ರೆ ಅಷ್ಟು ಸರಿಯಾಗಿ ಜನರಿಗೆ ಉಪಯೋಗ ಆಗ್ತಿಲ್ಲ ಅಂತ ವಿಷಯ ಕೇಳಿಬಂತು. ನೀನು ಅದ್ರ ಬಗ್ಗೆ ವಿಷಯ ಸಂಗ್ರಹಣೆ ಮಾಡಿದರೆ ಮುಂದಿನದು ನಾನು ನೋಡ್ಕೋತೀನಿ. ಅಗ್ನಿ ಸಹ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾನೆ, ಉತ್ಸಾಹದಲ್ಲಿ ಹೇಳಿದ್ಲು. ಹೌದಾ, ಸರಿ ಮೇಡಮ್, ನೀವು ಹೇಳ್ದಂತೆ ಆಗಲಿ. ಆದರೆ ನಿಮ್ಗಿದ್ರ ಬಗ್ಗೆ ಡೀಟೇಲ್ಸ್ ನೀಡಿದ ವ್ಯಕ್ತಿ ಸಿಕ್ಕಿದ್ರೆ ಉತ್ತಮ. ನೋನೋ, ಆ ವ್ಯಕ್ತಿ ಯಾರು ಅಂತ ಹೇಳೋಕ್ಕಾಗೋಲ್ಲ. ನೀವಿಷ್ಟು ಮಾಡಿ ಮಿಕ್ಕಿದ್ದು ನಾನು ನೋಡ್ಕೋತೀನಿ. ಖಂಡಿತ, ಆದರೆ ಅಗ್ನಿ ಸರ್ ನಿಜವಾಗ್ಲೂ ನಿಮಗೆ ಸಹಾಯ ಮಾಡ್ತಾರಾ? ಅನುಮಾನದಲ್ಲಿ ಕೇಳಿದ್ದ. ಅನುಮಾನವೇ ಬೇಡ ಎಂದವಳ ಮಾತಿಗೆ ಬಲವಂತವಾಗಿ ತಲೆ ತಿರುಗಿಸಿದವ ಅಲ್ಲಿಂದ ಎದ್ದು ಹೊರಟ. ಇದೇನಿದು, ಇಷ್ಟೊಂದು ಅರ್ಜಿಗಳು ಪೆಂಡಿಂಗ್ನಲ್ಲಿವೆ? ಇದೇನಾ ನೀವು ಕೆಲಸ ಮಾಡೋ ನೀವು ಕೆಲಸ ಮಾಡೋ ಚಂದ? ಬರೀ ಕೆಲ್ಸಕ್ಕೆ ಬರದ ಕೆಲಸ ಮಾಡೋದಲ್ಲ, ತಮ್ಮ ಕಚೇರಿಯಲ್ಲಿ ಏನು ಮಾಡಬೇಕೋ ಅಷ್ಟು ಸರಿಯಾಗಿ ಮಾಡಿದ್ರೆ ಸಾಕು. ತಾಲ್ಲೂಕು ಕಚೇರಿಯಲ್ಲಿ ಅಗ್ನಿಯ ಕಂಚಿನ ಕಂಠ ಮೊಳಗ್ತಿತ್ತು. ನಾನಿದ್ರ ಬಗ್ಗೆ ಗಮನ ನೀಡಿದ್ದೇನೆ ಸರ್. ಹಿಂದಿದ್ದ ಅಧಿಕಾರಿಗಳು ಬಿಟ್ಟು ಹೋದ ಅರ್ಜಿಗಳನ್ನೆಲ್ಲ ಕೂಲಂಕುಷವಾಗಿ ಪರೀಕ್ಷೆ ನಡೆಸಿ ಮುಂದುವರಿಬೇಕಲ್ಲ, ಹಾಗಾಗಿ ತಡ ಆಗ್ತಿದೆ ಅಷ್ಟೇ, ಅವನಿಗೆ ತಾಳ್ಮೆಯಲ್ಲೇ ಉತ್ತರಿಸಲು ಪ್ರಯತ್ನಿಸಿದಳು ಕಡಲು. ನನಗೆ ನಿಮ್ಮ ಹರಿಕತೆ ಬೇಕಿಲ್ಲ, ಬೇಕಿರೋದು ಯಾಕಿಷ್ಟು ಕಡತಗಳ ಪಟ್ಟಿ ಹಾಗೇ ಇವೆ ಅಂತ. ಅದೇನು ಮಾಡ್ತೀರೋ ಹೇಗೆ ಮಾಡ್ತೀರೋ ಮುಂದಿನ ತಿಂಗಳು ಇವೆಲ್ಲ ಕ್ಲಿಯರ್ ಆಗಿರ್ಬೇಕಷ್ಟೆ. ಅಲ್ಲಿವರೆಗೆ ನೀವು ಯಾವುದೇ ಹೊಸ ಹೊಸ ಆಯೋಜನೆಗಳಿಗೆ ಕೈ ಹಾಕುವಂತಿಲ್ಲ. ಆದೇಶ ನೀಡಿದ ಅಗ್ನಿಯ ಮಾತಿಗೆ, ಸರ್ ನೀವು ಹೇಳ್ದಂತೆ ನಾವು ಕೆಲಸ ಮಾಡ್ತೀವಿ, ಆದರೆ ಮುಂದಿನ ಯೋಜನೆ ತಗೋಬಾರ್ದು ಅನ್ನೋ ರೂಲ್ಸ್ ನಾನು ಒಪ್ಪಲ್ಲ. ಇವಾಗಲೇ ತಾಲೂಕಿನಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ. ನೀವೇನು ಎ ಸಿ ರೂಮ್ನಲ್ಲಿ ಕೂತು ಆದೇಶ ಕೊಡ್ತೀರಾ, ಆದರೆ ಬಿಸಿಲಲ್ಲಿ ದುಡಿಯೋ ರೈತನಿಗೆ ಪರಿಹಾರ ನೀಡೋದು ಯಾರು? ಇವತ್ತು ಒಂದು ರಿಜಿಸ್ಟರ್ಗೆ ಎಷ್ಟು ಹೊತ್ತು ಆ ರೈತ ಮೂಲೆಯಲ್ಲಿ ನಿಲ್ಲಬೇಕು? ತನ್ನ ಜಮೀನ್ ಮೇಲೆ ಒಂದು ಲೋನ್ ಅಪ್ಲೈ ಮಾಡೋಕೆ ಏನು ಊರೇ ಬಿಟ್ಟು ಓಡಿ ಹೋಗ್ತಾನೆ ಅಂತ ಅವನ ಬಳಿ ಡಾಕ್ಯುಮೆಂಟ್ ತರಿಸಿದ್ದು ತರಿಸಿದ್ದೆ. ಅಷ್ಟಾದರೂ ಅವನಿಗೆ ಲೋನ್ ಸಿಗತ್ತಾ? ಇಲ್ಲ. ಅದಕ್ಕೂ ನಾನಾ ರೀತಿಯಲ್ಲಿ ಅಲಿಯುವಂತೆ ಮಾಡ್ತಾರೆ. ಇಷ್ಟೆಲ್ಲ ಮಾತಾಡೋ ನೀವು ಒಂದು ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸೋಕಾಗಿಲ್ಲ, ಸರ್ಕಾರಿ ಆಸ್ಪತ್ರೆಗೆ ಬೇಕಾದ ಸೌಲಭ್ಯ ಒದಗಿಸೋದಕ್ಕೆ ಆಗಿಲ್ಲ. ಆದರೆ ಮಾತು ಮಾತ್ರ ಚೆನ್ನಾಗಿ ಮಾತಾಡ್ತೀರ. ಹೋಗ್ತಿರೋದು ಯಾರದ್ದೋ ಪ್ರಾಣಗಳಲ್ವಾ? ನಿಮ್ಮನೆಯವರೆಲ್ಲ ನಿಮಗೆ ನೆಮ್ಮದಿಯಾಗಿದ್ರೆ ನಡೆಯುತ್ತೆ ಹೇಳಿದವಳು ಅಲ್ಲಿಂದ ಮತ್ತೊಂದು ಮಾತನಾಡದೆ ಹೊರಟು ಬಂದಿದ್ಲು. ತಡೆಯುವ ಪ್ರಯತ್ನ ಮಾಡಲಿಲ್ಲ ಅಗ್ನಿ. ಕಡಲು ಕಡಲು ಕೂಗಿಕೊಳ್ಳುತ್ತಲೇ ಮನೆಯೊಳಗೆ ಬಂದಿದ್ದ ಅಗ್ನಿ. ಸಂಜೆಯಾಗಿತ್ತು. ಆಗಲೇ ಕತ್ತಲೆ ನಿಧಾನವಾಗಿ ಬೆಳಕನ್ನ ಓಡಿಸ್ತಿತ್ತು. ಆದರೆ ಅವಳ ಸುಳಿವಿಲ್ಲ. ಬೆಳಗ್ಗೆ ಕಚೇರಿಯಿಂದ ಕೋಪದಲ್ಲಿ ಬಂದವಳ ಮುಖವಿನ್ನೂ ಆತ ನೋಡಿಲ್ಲ. ಅದಕ್ಕೆ ಹೃದಯ ಚಡಪಡಿಕೆಯಲ್ಲಿದೆ. ಹುಡುಕಿ ಹುಡುಕಿ ರೋಸಿ ಕೆಳಗೆ ಬಂದವನಿಗೆ ಅಮ್ಮನ ಜೊತೆಯಲ್ಲಿ ಏನೋ ಜೋಡಿಸುತ್ತಿದ್ದವಳು ಕಂಡಳು. ಕಡಲು, ನಾನು ಆಗ್ಲಿಂದ ಕೂಗ್ತಾ ಇದ್ದೀನಿ, ಕೇಳಿಸ್ತಾ ಇಲ್ವಾ? ತನ್ನ ಕೋಪ ಅಸಮಾಧಾನ ಅಮ್ಮನ ಎದುರೇ ಹೊರಹಾಕಿದ.
ಶ್, ಕಿರುಚ್ಬೇಡ ಅಗ್ನಿ, ಅಮ್ಮ ಕೂತಿರೋದು ಕಾಣ್ತಾ ಇಲ್ವಾ, ನಡಿ ರೂಮಿಗೆ. ಅವನನ್ನು ತಳ್ಳಿಕೊಂಡೇ ಆಚೆ ಬಂದಳು. ಹಾಂ, ಇಷ್ಟೊತ್ತು ಅವಳನ್ನು ಹುಡುಕಿದ್ ನಾನು, ಕೋಪ ಆರ್ಡರ್ ಏನಿದ್ರು ನಂದು ಮಾತ್ರ, ಅಂಥದ್ರಲ್ಲಿ ಇವಳೇ ಆರ್ಡರ್ ಮಾಡಿದ್ರೆ? ಗಟ್ಟಿಯಾಗಿ ಹೇಳಿಕೊಂಡವ ರೂಮಿಗೆ ಹೋಗೇ ಮಾತು ಶುರು ಮಾಡಿದ್ದ. ನೋಡು, ನೀನಿವತ್ತು ಮೀಟಿಂಗ್ನಲ್ಲಿ ಆ ರೀತಿ ಎದ್ದು ಬಂದಿದ್ದು ನನಗೆ ಸಮಂಜಸವಾಗಿ ಕಾಣಲಿಲ್ಲ ಕಡಲು. ನಾನು ಹೇಳಿದ್ರಲ್ಲಿ ತಪ್ಪೇನಿತ್ತು? ಯಾಕಷ್ಟು ಫೈಲ್ ಮೂವ್ ಆಗದೆ ಇವೆ? ನೀನು ಅದರ ಬಗ್ಗೆ ಯಾಕೆ ಗಮನ ಕೊಟ್ಟಿಲ್ಲ? ಇದು ಪರ್ಸ್ನಲ್ ಟೈಮ್ ಇರಬಹುದು, ಆದರೆ ನೀನು ಆ ರೀತಿ ಬಂದದ್ದು ನಂಗೆ ಎಷ್ಟು ಅವಮಾನ ಆಯಿತು ಗೊತ್ತಾ? ಕಿರುಚಾಡಿಬಿಟ್ಟ ಅಗ್ನಿ. ಹೌದಲ್ವಾ, ನಿಂಗೆ ಬೇಸರವಾಗಿದೆ, ನಾನು ಒಪ್ಕೋತೀನಿ. ಆದರೆ ನೀನು ಮಾಡೋಕೆ ಹೊರಟಿದ್ದೇನು? ಇವೆಲ್ಲ ಕ್ಲಿಯರ್ ಆಗೋವರೆಗೂ ಬೇರೆ ಯಾವ ಕೆಲಸಕ್ಕೂ ಕೈ ಹಾಕಬಾರ್ದು ಅಂತ ಅಂದರೆ ನಾನು ಆ ಚಿತ್ತನಗಿರಿ ಎನ್ನುವ ಹಳ್ಳಿಗೆ ಹೋಗಲೇಬಾರ್ದು ಅಂತ ನೀನು ಈ ರೀತಿ ಹೇಳಿದ್ದಂತ ನಂಗೆ ಚೆನ್ನಾಗಿ ಅರ್ಥ ಆಯಿತು. ಅಲ್ಲದೆ ಬೆಳಗ್ಗೆ ನಂಗೆ ಹೆಲ್ಪ್ ಮಾಡ್ತೀನಿ ಅಂದ್ಯಲ್ಲ, ಇದೇನಾ? ಅವಳು ಕೂಗಾಡಿದ್ಲು. ನನ್ನ ಮಾತು ಅರ್ಥ ಮಾಡ್ಕೋ ಕಡಲು, ಅವಳ ಭುಜ ಬಳಸಿ ಹೇಳಿದ ಸಮಾಧಾನದಿಂದ. ನೋಡು, ಇದು ಪರ್ಸ್ನಲ್ ಟೈಮ್, ಸೊ ಅದರ ಬಗ್ಗೆ ಮಾತು ಬೇಡ ಎಂದು ಮೆತ್ತಗಾದವಳು, ನಾಳೆ ತಾತನ ಊರಿಗೆ ಹೋಗಬೇಕು ಎಂದು ತಾತ ಕರೆ ಮಾಡಿ ತಿಳಿಸಿದ ವಿಷಯ ತಿಳಿಸಿದ್ಲು. ಅಯ್ಯೋ, ಇವಾಗ ಹೇಳಿದ್ರೆ ಏಕೆ ಕಡಲು, ನಾನು ನಾಳೆ ತುಂಬ ಬ್ಯುಸಿ ಆಗೋಲ್ಲ, ಕಡ್ಡಿ ತುಂಡಾದಂತೆ ಹೇಳಿದ್ದ. ಹಾಂ, ಯಾವಾಗಲೂ ನಿನ್ನ ಮೊಂಡು ಹಠನೇ ಮಾಡ್ತಾ ಇರು, ನಂಗಂತೂ ಆಗೋಲ್ಲ, ಕೈ ಚೆಲ್ಲಿದವಳಂತೆ ಹೋಗಿ ಹಾಸಿಗೆ ಮೇಲೆ ಕುಳಿತಳು. ಅವಳ ಬೇಸರದ ಮುಖ ಕಂಡವ ಬಳಿ ಬಂದು, ಆಯಿತು ಹೋಗೋಣ, ಆದರೆ ನಾಳೆ ಒಂದೇ ದಿನ ಸಂಜೆಗೆ ವಾಪಸ್ ಬರಬೇಕು. ಅಯ್ಯೋ, ಅದು ಹೇಗೆ ಸಾಧ್ಯ? ನಾಳೆ ಬೆಳಗ್ಗೆ ಹೋಗ್ತೀವಲ್ಲ, ಹಾಗೆ ನಾಡಿದ್ದು ಬೆಳಗ್ಗೆ ಬರೋಣ, ನಾಳೆ ರಾತ್ರಿ ಅಲ್ಲಿಯೇ ಉಳಿದುಕೊಳ್ಳೋಣ ಅಗ್ನಿ, ತಾತ ಸಂತೋಷ ಪಡ್ತಾರೆ. ನಂಗದೆಲ್ಲ ಆಗೋಲ್ಲ, ಅಲ್ಲಿ ಅಡ್ಜಸ್ಟ್ ಆಗೋಲ್ಲ ಕಡಲು, ಪ್ಲೀಸ್ ಅರ್ಥ ಮಾಡ್ಕೋ, ಸುತಾರಾಮ್ ಇಷ್ಟವಿಲ್ಲ ಎನ್ನುವಂತೆ ನುಡಿದ. ನೀನು ಅರ್ಥ ಮಾಡ್ಕೋ, ಸಂಬಂಧ ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಸಂಬಂಧಗಳು ಉಳಿಯೋದು ಹೇಗೆ? ನಾನು ನೀನೇ ಆಗಿರಬಹುದು ಅಥವಾ ತಾತ ಕನಕರೇ ಆಗಿರಬಹುದು, ಕೊಂಚ ಧ್ವನಿ ಏರಿಸಿದ್ದಳು ಕಡಲು. ಓಕೆ ಓಕೆ ಓಕೆ, ನಾನು ಬರ್ತೀನಿ ಪೂಜೆಗೆ, ಈ ನಿನ್ನ ಮುಖ ಸಡಿಲಿಸು ತಾಯಿ, ಕೇಳಿಕೊಂಡ ಅಗ್ನಿ. ಇದನ್ನೇ ಆಗಲೇ ಹೇಳಿದ್ದಿದ್ರೆ ಇಷ್ಟೊತ್ತು ಅದರ ಬಗ್ಗೆ ಮಾತನಾಡೋ ಪ್ರಮೇಯವೇ ಇರ್ತಾ ಇರಲಿಲ್ಲ, ನಗುತ್ತಲೆಂದಳು. ಸರಿ, ಬೇಕಾದ ಪ್ಯಾಕಿಂಗ್ ಮುಗ್ದಿದೆಯಾ? ಅಮ್ಮ ಅಪ್ಪನೂ ಬರ್ತಾರಂತ? ಹೆಂಡತಿಯನ್ನೇ ಕೇಳಿಬಿಟ್ಟ. ಹಾ ಕೇಳಿದೆ ಅಗ್ನಿ, ಆದರೆ ಅತ್ತೆಗೆ ಮಂಡಿ ನೋವು ಬರೋಕ್ಕಾಗೋಲ್ಲ ಅಂದರು ಮಾವ. ಅತ್ತೆನೂ ಹಾಗೆ ಹೇಳಿದ್ರು. ಸೊ ನಾನು ಸರಿ ಅಷ್ಟು ದೂರ ಪ್ರಯಾಣ ಬೇಡ ಬಿಡು ಅಂತ ಸುಮ್ಮನಾದೆ ಅವರ ಆರೋಗ್ಯದ ದೃಷ್ಟಿಯಿಂದ. ಬಟ್ಟೆ ಪ್ಯಾಕ್ ಆಗಿದೆ, ಇದು ನೋಡು, ನಿಂದು ಸಹ ಜೋಡಿಸ್ತಾ ಇದ್ದೀನಿ, ಪ್ಯಾಕ್ ಮಾಡುತ್ತಲೇ ಹೇಳಿದ್ಲು. ಪರಿಶೀಲಿಸಿದವ, ಅಲ್ಲಿ ಪೂಜೆಗೆ ಯಾವ ಬಟ್ಟೆ ಬೇಕೋ ನೀನೇ ತೆಗೆದಿರಿಸು, ಗೊತ್ತಿಲ್ಲ ಅಂದರೆ ಅಮ್ಮ ನನ್ನ ಕೇಳು ಕೊಡ್ತಾರೆ, ನಂಗದೆಲ್ಲ ಗೊತ್ತಿಲ್ಲ, ನಿಧಾನವಾಗಿ ಹೆಂಡತಿಗೆ ಹೇಳಿದ್ದ. ಆ ಕೆಲಸ ಆಗಲೇ ಮುಗೀತು ಬಿಡು, ಹೇಳಿದವಳನ್ನು ಆಲಂಗಿಸಿದ ಅಗ್ನಿ. ಆದರೆ ಪ್ಲೀಸ್ ಆ ರೆಡ್ಡಿ ಮತ್ತು ನಿನ್ನ ಚೇಲಾಗಳನ್ನು ಜೊತೆ ಕರ್ಕೊಂಡು ಬರಬೇಡಪ್ಪ, ಅದು ಫ್ಯಾಮಿಲಿ ಟೈಮ್ ಪ್ಲೀಸ್. ನಂಗಿಂತ ಡೈಲಿ ನೂರು ಪಟ್ಟು ಆ ರೆಡ್ಡಿ ಹೆಸರೇ ಜಪ ಮಾಡ್ತೀಯ, ಹುಸಿ ಕೋಪ ತೋರಿದವಳನ್ನು ಮುದ್ದು ಮಾಡಿದ್ದ ಅಗ್ನಿ.
ಸ್ವೆಟರ್ ಹಾಕ್ಕೊಂಡ್ಯಾ? ತಾನೂ ರೆಡಿಯಾಗುತ್ತಲೇ ಕೇಳಿದ್ದ ಕಾಳಜಿಯಿಂದ. ಹ್ಞೂ ತಗೋ ನಿಂಗೆ, ಅವನ ಸ್ವೆಟರ್ ಕೊಡುತ್ತಲೇ ಹೇಳಿದ್ಲು. ಬೇಡ ಬಿಡು, ಪಕ್ಕದಲ್ಲಿ ನೀನಿರ್ತೀಯ. ಅವನ ಚಿತ್ತ ಕನ್ನಡಿಯೆಡೆ ಇದ್ದರೂ ನೋಟ ಅವಳತ್ತಲೇ ಇತ್ತು ದರ್ಪಣದೊಳಗಿಂದ. ಅವನ ಬೆನ್ನಿಗೊಂದು ಕೊಟ್ಟವಳು ಬಾ ಹೋಗೋಣ, ಬ್ಯಾಗ್ ಹಿಡಿದು ಎಳೆದುಕೊಂಡೇ ಹೋದ್ಲು. ಅವಳ ಕೈನಿಂದ ಬ್ಯಾಗ್ ಪಡೆದವ ಹಾಗೆ ಎದೆಗೆ ಅವುಚಿಕೊಂಡು ಹೆಜ್ಜೆ ಹಾಕುತ್ತಲೇ, ನಾನು ಹೇಳಿದ್ದೆ ಅಲ್ವಾ ಸ್ವಲ್ಪ ತಡವಾಗಿ ಹೋಗೋಣ ಅಂತ, ಕೇಳಿದ್ಯಾ? ನೋಡು ಎಷ್ಟು ಚಳಿ ಇದೆ. ಅವಳು ನಡುಗುವುದ ನೋಡಿ ಹೇಳೋದ್ರಲ್ಲಿ ಅವಳ ಮೇಲಿನ ಪ್ರೀತಿಯೇ ಅಪಾರ ಎನಿಸಿತ್ತು. ಬೆಳಗ್ಗೆ ಆರು ಗಂಟೆಗೆ ಪೂಜೆ, ನಾವು ಇಷ್ಟೊತ್ತಿಗೆ ಹೊರಟ್ರೇನೆ ಹೋಗೋಕ್ಕಾಗೋದು, ಕಾರಿನಲ್ಲಿ ಕೂರುತ್ತಲೇ ಹೇಳಿದ್ಲು. ಅವಳ ಕೂದಲಲ್ಲಿ ತೊಟ್ಟಿಕ್ಕುವ ನೀರನ್ನ ಕಂಡವ, ಅಲ್ಲಿ ನೋಡು ನಂಗೆ ಬುದ್ಧಿ ಹೇಳ್ತೀಯ, ಸರಿಯಾಗಿ ಕೂದಲು ಒಣಗಿಸ್ಕೊಂಡಿಲ್ಲ, ಇರು ಹೇರ್ ಡ್ರೈಯರ್ ತರ್ತೀನಿ ಎಂದವನನ್ನ ತಡೆದ್ಲು. ಪ್ಲೀಸ್ ಈಗಲೇ ತಡ ಆಗ್ತಿದೆ ನಡಿ ಅಗ್ನಿ, ರೇಗಿದಳು ವಿನಾಕಾರಣ ತಡ ಮಾಡುತ್ತಿದ್ದಾನೆಂದು. ಆಯ್ತಾಯ್ತು ಹೊರಡ್ತೀನಿ, ಆದರೂ ನಾನು ಏನೋ ಹೇಳೋದು ಮರ್ತೆ, ನೆನಪಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವಂತೆ ಹೇಳಿದ. ಏನದು, ಹೋಗ್ತಾ ಹೇಳಬಹುದಲ್ಲ? ಅಸಮಾಧಾನ ಅವಳಿಗೆ. ತುಂಬ ಚಂದ ಕಾಣ್ತಿದ್ಯಾ ಕಡಲು, ಸ್ಟೇರಿಂಗ್ ತಿರುವುತ್ತಾ ಹೇಳಿದ. ಅವನ ದಿಢೀರ್ ಮಾತಿಗೆ ಅವನನ್ನೇ ನೋಡಿದ್ಲು. ಹೊರಗೆ ಕೊರೆಯುವ ಚಳಿ, ದೇಹದಲ್ಲಿ ಬೆಚ್ಚನೆಯ ಕಂಪನ, ಮಿಶ್ರ ಭಾವ ಇಬ್ಬರ ಮನದಲ್ಲೂ. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ.